মাকেটাৰ <laughs> <laughs> ಸರ್ ಸ್ಟ್ರೇಟ್ ಆಗಿತ್ತು ನಿಮ್ಗೆ ಗೊತ್ತಿರುವಂತೆ ಕಳೆದ ಒಂದು ವಾರದಲ್ಲಿ ವಿಜಯಪುರದಲ್ಲಿ ಒಂದು ಯಾಕಿಗೆ ಒಂದು ಆಪರೇಟ್ ಆಗ್ತಾಯಿತ್ತು ರಾತ್ರಿ ಹೊತ್ತು ಮನೆಗಳಿಗೆಲ್ಲ ಹೋಗಿ ವೆಪನ್ಸ್ಗಳನ್ನು ತೋರಿಸಿ ಹೆದರಿಸಿ ಬೆದರಿಸಿ ಅವ್ರ ಹತ್ರ ಇದಂಥ ವಸ್ತುಗಳನ್ನು ತೊಗೊಂಡು ಹೋಗ್ತಾ ಇತ್ತು ಸೊ ಮೂರು ಎಫ್ ಐ ಆರ್ ಆಗಿದೆ ಆಲ್ರೆಡಿ ನಮ್ಮ ವಿಜಯಪುರ ಸಿಟಿಯಲ್ಲಿ ಡಿಸೆಂಬರ್ ಒಂಬತ್ತರಲ್ಲಿ ಒಂಬತ್ತರಲ್ಲಿ ಎರಡು ಮತ್ತು ಮೊನ್ನೆ ಒಂದಾಗಿತ್ತು ಮೊನ್ನೆ ಹೋದಾಗಲೂ ಕೂಡ ಏನೋ ಒಂದು ಮನೆ ಹೋಗಿಯ ಗಂಡನ ಮೇಲೆ ಇಂಥ ದಬ್ಬಿ ಮಾಡಿ ಗಣಿತ ಬಾಂಗಲ್ಯ ಸರ್ತಾರೆ ಸೊ ಪೊಲೀಸರು ಲಾಚರೆ ಎಲ್ಲ ಕಡೆ ಹತ್ರ ಮಾಡ್ತಾ ಇದ್ದರು ನಿನ್ನೆ ರಾತ್ರಿನ ಕನಕದಾಸ ಬಡಾವಣೆ ಏನಿದೆ ಅಲ್ಲಿ ಸೈಟ್ ಹಾಕಿದ್ದಾರೆ ಅಲ್ಲಿ ಇದ್ದಂಥ ಮನೆಯವರು ಅಟೆಂಪ್ಟಿಗೆ ಪ್ರಯತ್ನ ಮಾಡಿದ್ದಾರೆ ಅವರು ಮೇಲೆ ಪೊಲೀಸರಿಗೆ ಇಂಟಿಮೇಟ್ ಮೇಲೆ ಅಲ್ಲಿಂದ ರಾಪ್ಸ್ಕೊಂಡಾಗೆ ಹೋಗಿದ್ದಾರೆ ಹಬ್ಸ್ಕೊಂಡಾಗಿ ದಾರಿ ಮಧ್ಯದಲ್ಲಿ ಒಂದು ಬೈಕನ್ನು ತಗೊಂಡು ನಾಲ್ಕು ಜನ ಒಂದೇ ಬೈಕಲ್ಲಿ ಹಬ್ಸ್ಕೊಂಡಾಗ್ತಿರ್ಬೇಕಾದ್ರೆ ಪೊಲೀಸ್ನವರು ನೈಟ್ ರೌಂಡ್ಸಲ್ಲಿ ಇರೋದ್ರಿಂದ ಎಲ್ಲರೂ ಸೊ ಹೈವೇ ಮೇಲೆ ಅಪೋಸಿಟ್ ಡೈರೆಕ್ಷನ್ದಲ್ಲಿ ಸೈಟ್ ಆಗಿದ್ದಾರೆ ಸೊ ದೆನ್ ಮೂರುವರೆಗೆ ಅವರು ಟೋಲ್ ಹತ್ರ ಇರುವಂಥ ಏನು ವೇ ಬ್ರಿಡ್ಜ್ ಇದೆ ಸೊ ಆ ವೇ ಬ್ರಿಡ್ಜಲ್ಲಿ ಬಿತ್ತಿದ್ದಾರೆ ಸೊ ಬಿದ್ದು ಒಬ್ಬನು ಮುಂಚೆನೇ ಬಿದ್ದಿದ್ದಾನೆ ಮೂರು ಜನ ಅಲ್ಲಿ ವೇ ಬ್ರಿಡ್ಜ್ ಹತ್ರ ಬಿದ್ದಿದ್ದಾರೆ ಬೈಕಲ್ಲಿ ಸೊ ತಪ್ಪಿಸ್ಕೊಂಡು ಹೋಗಿದ್ದಾರೆ ಪೊಲೀಸ್ನವರು ಅಲ್ಲೇ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಮತ್ತೆ ಅಲ್ಲೇ ಸ್ಪಂದನ ನಾನು ಸೊ ಅಲ್ಲಿ ಒಬ್ಬನು ಬೆಳಗ್ಗೆ ಐದುವರೆಗೆ ಸೈಟ್ ಆಗಿದ್ದಾನೆ ವಿತ್ ವೆಬನ್ನು ಸೊ ಅವಾಗ ಪೊಲೀಸ್ನವರು ನಮ್ಮ ಸಿ ಪಿ ಐ ಗೋಲ್ ಗುಂಬಜ್ ಮಲಯ ಮಠಪತಿ ಮತ್ತು ಮೊಹಮ್ಮದ್ ಗೋರಿ ಎಸ್ ಐ ಗೋಲ್ ಗುಂಬಜು ಅವಾಗ ಅವಾಗ ಗುಂಡು ಹಾರಿಸಿದ್ದಾರೆ ಸೊ ಗುಂಡು ಹಾರಿಸಿದಾಗ ಅವಾಗ ಕತ್ಲಿರೋದರಿಂದ ಅವನು ಅಲ್ಲಿ ಕಂಡು ಬಂದಿಲ್ಲ ಮತ್ತು ಸರ್ಚ್ ಆಪ್ರೇಷನ್ ಕಂಟಿನ್ಯೂ ಇಟ್ಟಿದ್ದಾರೆ ಸೊ ಬೆಳಗ್ಗೆ ಒಂದು ಎಂಟು ಇಪ್ಪತ್ತು ಎಂಟು ಇಪ್ಪತ್ತೈದು ಸುಮಾರಿಗೆ ಅಲ್ಲೇ ಸ್ಪಂದನ ಹಾಸ್ಪಿಟ್ಲ್ ಹಿಂದಗಡೆ ಇರುವಂಥ ಬಲದಲ್ಲಿ ಅವನು ಬೆಟ್ಟ ಬಿದ್ದಿರೋದರಿಂದ ಅಲ್ಲೇ ನರಾಡ್ಕೊಂಡು ಬಿದ್ದಿದ್ದ ಸೊ ಅವನನ್ನ ತಂದೆಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಈಸ್ ಕಂಡೀಷನ್ ಸ್ಟೇಬಲ್ ಇದೆ ಮತ್ತು ಏನಂತಂತಂದರೆ ಇನ್ನೂ ನಿಮ್ಮ ಜೊತೆಗೆ ಮೂರು ಜನ ಆರೋಪಿಗಳು ತಪ್ಪಿಸ್ಕೊಂಡಿದ್ದಾರೆ ಇವನು ಹೆಸರು ಏನು ಮಧ್ಯಪ್ರದೇಶದವನು ದಾರ್ ಜಿಲ್ಲೆಯವನು ಮಹೇಶ್ ಹೇಳಿ ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಪೊಲೀಸರು ತಗೋತಾ ಇದ್ದಾರೆ ಕನಿ ಟೈಮ್ ಸರಿ ಇನ್ನೊಬ್ಬರು ಸರಿ ಸಿಕ್ಕಿದ್ದಾರೆ ಇಲ್ಲ ಇವ್ನು ಇನ್ನು ಇನ್ನು ಯಾರು ಸಿಕ್ಕಿಲ್ಲ ಸೊ ಫರ್ದರ್ ಏನಾದ್ರು ತಮಗೆ ಅಪ್ಡೇಟ್ ಮಾಡೋಲ್ಲ ಸರ್ ಫೈಲಿ ಸರ್ ಒಟ್ಟು ಐದು ಗುಂಟುಗಳ್ನ ಹಾರಿಸಿ ತಗಲಿದು ಈಗ ಅದೇ ಡಾಕ್ಟರ್ ಚೆಕ್ ಮಾಡ್ತಾ ಇದ್ದಾರೆ